ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ರಿಗೂ ಇಷ್ಟ ಆಗತಕ್ಕಂಥ ಒಂದೊಳ್ಳೆ ವಿಚಾರ, ಒಂದೊಳ್ಳೆ ಸುಂದರವಾದ ವಿಚಾರ ಅಂತಲೇ ಹೇಳ್ಬೋದು. ಮಕ್ಕಳ ವಿಚಾರ, ಸಂತಾನದ ವಿಚಾರ. ಕೆಲವರಿಗೆ ಮಕ್ಕಳೇ ಇಲ್ದಿರತಕ್ಕಂಥ ಒಂದು ಸಮಸ್ಯೆ ಇದ್ದರೆ ಕೆಲವರಿಗೆ ಮಕ್ಕಳ ಭಾಗ್ಯನೇ ಒಂದು ತುಂಬ ಸಂತೋಷ, ಅಷ್ಟು ಚೆನ್ನಾಗಿರುತ್ತೆ ಜಾತಕದಲ್ಲಿ. ಅದರಲ್ಲೂ ಕೆಲವರಿಗೆ ನಮಗೆಲ್ಲ ಗೊತ್ತಿರೋದಾಗೆ ಅವಳಿ ಮಕ್ಕಳು ಅಂತೀವಲ್ಲ, ಅವಳಿ ಜವಳಿ, twins twins ಅವಳಿ ಮಕ್ಕಳು ಹುಟ್ಟೋದು ಅಂತ. ಈ ಅವಳಿ ಮಕ್ಕಳು ಹುಟ್ಟಬೇಕು ಅಂದರೆ ಜಾತಕದಲ್ಲಿ ಯಾವ ರೀತಿ ಒಂದು ಯೋಗ ಇರಬೇಕು, ಆ ಒಂದು ಯೋಗ ಇದ್ದರೆ ಯಾವ ರೀತಿ ಮಕ್ಕಳು ಅವಳಿ ಮಕ್ಕಳು ಆಗ್ತಾರೆ ಅನ್ನೋದು ಇವತ್ತಿನ ಒಂದು ವಿಚಾರ. ಒಂದು ಎಕ್ಸಾಂಪಲ್ ಜಾತಕ ತೊಗೊಂಬಂದಿದ್ದೀನಿ ನೋಡಿ ನಾನು, ರೇರಾಗಿ ಸಿಕ್ತು ನನಗೆ ಇದೊಂದು ಜಾತಕ. ಇದು ಇದೊಂದು ಹೆಣ್ಣಿನ ಜಾತಕ ನೋಡಿ. ಜ ಜ್ಯೋತಿಷಾಸ್ತ್ರದ ಪ್ರಕಾರನೂ ಅದೇ ಥರನೇ ಈ ಥರ ತುಂಬ ಅನುಕೂಲಕರವಾಗೇ ಇದೆ ಜಾತಕ ಅವಳಿ ಜವಳಿ ಮಕ್ಕಳಿಗೆ. ನೋಡಿ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ನೋಡಿ. ನೋಡಿ, ಇದು ಬಂದು ಸಿಂಹಲಗ್ನ. ಸಿಂಹಲಗ್ನಾಧಿಪತಿ ರವಿ ನಾಲ್ಕರಿದ್ದಾನೆ, ಫ್ರೆಂಡ್ ಜೊತೆ ಕುಜನ್ ಜೊತೆ ಇದ್ದಾನೆ, ನಾಲ್ಕರಿದ್ದಾನೆ, ಇದು ಓಕೆ. ಆದರೆ ನಾವು ಮಕ್ಕಳ ವಿಚಾರ ನೋಡಬೇಕಾದ್ರೆ ಫಸ್ಟ್ ನೋಡಬೇಕಾಗಿರೋದೇ ಐದು ಮನೆ, ಪಂಚಮ ಮನೆ. ಸಂತಾನ ವಿಚಾರ ಬಂದಾಗ ಪುತ್ರಸ್ಥಾನ ಅಂದರೆ ಐದನೇ ಮನೆ ನೋಡಬೇಕು. ಆಮೇಲೆ ಹನ್ನೊಂದನೇ ಮನೆ ನೋಡಬೇಕು. ಯಾಕೆ ಹನ್ನೊಂದನೇ ಮನೆ ನೋಡಬೇಕಂದ್ರೆ ಐದನೇ ಮನೆಗೆ ದೃಷ್ಟಿ ಬರೋದೇ ಹನ್ನೊಂದನೇ ಮನೆ, ಡೈರೆಕ್ಷ ಡೈರೆಕ್ಷನ್ ಆಪೋಸಿಟು. ಆಮೇಲೆ ಈ ಲಗ್ನಾಧಿಪತಿಯಿಂದ ಏಳನೇ ಮನೆ ಬಂದು ಗಂಡ ಹೆಂಡತಿರ ಮನೆ. ಸೊ ಇದು ಇದು ಹುಡುಗಿ ಮನೆ ಆದರೆ ತನ್ನ ಗಂಡನ ಮನೆ ಏಳನೇ ಮನೆ, ಗಂಡನ ಮನೆಯಿಂದ ಐದನೇ ಮನೆ ಆ ಒಂದು ಗಂಡನ ಸಂತಾನದ ಮನೆ. ಅಂದರೆ ಇದು ಹುಡುಗಿ ಜಾತಕ. ಹುಡುಗಿ ಜಾತಕದಲ್ಲಿ ತನ್ನ ಸಂತಾನ ನೋಡ್ಬೇಕಂದ್ರೆ ಐದನೇ ಮನೆ ನೋಡಬೇಕು. ಮತ್ತು ಇಲ್ಲಿಂದ ಏಳನೇ ಮನೆ ಗಂಡನ ಮನೆ, ಗಂಡನ ಮನೆಯಿಂದ ಆ ಗಂಡನ ಅಂದರೆ ಆ ಗಂಡನ ಸಂತಾನ ಹೇಗಿದೆ ಅಂತ ಅವ್ರದ್ದು ನೋಡ್ಕೋಬೇಕಂದ್ರೆ ಆ ಏಳನೇ ಮನೆಯಿಂದ ಐದನೇ ಮನೆ, ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ಐದನೇ ಮನೆ ಅಂದರೆ ಸಂತಾನ ಆಯಿತು. ಸೊ ಈ ಐದಕ್ಕೆ ಆಪೋಸಿಟ್ ಆಯಿತು. ಈ ಒಂದು ಮನೆಯಲ್ಲಿ ನೋಡ್ಕೋಬೇಕು ಯಾವ ರೀತಿ ಬಲಾಬಲ ಇದೆ ಅಂತ ನೋಡ್ಕೋಬೇಕು. ನೋಡಿ ಇಲ್ಲಿ ಲಗ್ನಾಧಿಪತಿ ಶುಕ್ರ ಸೊ ಸಾರಿ ಲಗ್ನಾಧಿಪತಿ ರವಿ ನಾಲ್ಕರಿದ್ದಾನೆ, ಆದರೆ ಲಗ್ನದಲ್ಲಿ ಗುರು ಇದ್ದಾನೆ. ಆದರೆ ಇಲ್ಲಿ ಗುರು ಪಂಚಮಾಧಿಪತಿ ಅಂದರೆ ಪುತ್ರಸ್ಥಾನಗಾಧಿಪತಿ, ಪುತ್ರಕಾರಕಾಧಿಪತಿ, ಪುತ್ರಸ್ಥಾನಾಧಿಪತಿ ಆದಂಥ ಗುರು ಲಗ್ನದಲ್ಲೇ ಬಂದು ಕೂತ್ಕೊಂಡಿದ್ದಾನೆ. ಅದು ಯಾವ ನಕ್ಷತ್ರದಲ್ಲಿದ್ದಾನೆ ಅದು ಕೂಡ ಬರೆದಿದ್ದೀನಿ ಇವತ್ತು ನಾನು. ಉತ್ತರ ನಕ್ಷತ್ರ, ಸೂರ್ಯನ ನಕ್ಷತ್ರದಲ್ಲಿದ್ದಾನೆ. ಸೂರ್ಯ ಪುರುಷ ಗ್ರಹ. ಇಲ್ಲಿ ರವಿ ಕುಜನ್ ಜೊತೆ ಇದ್ದಾನೆ, ನಾಲ್ಕನೇ ಮನೆ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಗುರು ಬಂದು ಕೇಂದ್ರ ಸ್ಥಾನದಲ್ಲಿ ಉತ್ತರ ನಕ್ಷತ್ರದಲ್ಲಿದ್ದಾನೆ. ಉತ್ತರ ನಕ್ಷತ್ರ ಒಂದನೇ ಪದದಲ್ಲಿ ಗುರು ಕೂತ್ಕೊಂಡಿದ್ದಾನೆ. ಪುತ್ರ ಪುತ್ರಸ್ಥಾನಾಧಿಪತಿ ಗುರು ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಒಂದು ತುಂಬ ಬಲಿಷ್ಠವಾದ ಸ್ಥಾನ ಸಂಪಾದನೆ ಮಾಡ್ಕೊಂಡಿದ್ದಾನೆ. ಇನ್ನು ಪಂಚಮದಲ್ಲಿ ಎರಡು ಗ್ರಹಗಳಿವೆ ನೋಡಿ. ಪಂಚಮದಲ್ಲಿ ಎಷ್ಟು ಗ್ರಹ ಇದೆ ಅನ್ನೋದು ಇಂಪಾರ್ಟೆಂಟು, ಪಂಚಮಾಧಿಪತಿ ಹೇಗಿದೆ ಇದ್ದಾನೆ ಅನ್ನೋದು ಇಂಪಾರ್ಟೆಂಟ್. ಇಲ್ಲಿ ಪಂಚಮದಲ್ಲಿ ಶುಕ್ರ ಮತ್ತು ಬುಧ ಇದ್ದಾರೆ. ಇಲ್ಲಿ ಶುಕ್ರ ಮೂರು ಮತ್ತು ಹತ್ತರ ಅಧಿಪತಿಯಾಗಿ ಪಂಚಮದಲ್ಲಿದ್ದಾನೆ. ಯಾವ ನಕ್ಷತ್ರದಲ್ಲಿದ್ದಾನೆ? ಪೂರ್ವಾಷಾಢ ನಕ್ಷತ್ರದಲ್ಲಿದ್ದಾನೆ. ಪೂರ್ವಾಷಾಢ ನಕ್ಷತ್ರ ಬಂದು ಶುಕ್ರ ನಕ್ಷತ್ರನೇ ಅದು. ಈ ಪೂರ್ವಾಷಾಢ ನಕ್ಷತ್ರ ಬಂದು ಶುಕ್ರ ನಕ್ಷತ್ರ ಸ್ವಕ್ಷ ಸ್ವಂತ ನಕ್ಷತ್ರದಲ್ಲೇ ಶುಕ್ರ, ಅದು ಬಂದು ಗುರುವಿನ ಮನೆಯಲ್ಲಿ ಪಂಚಮ ಮನೆಯಲ್ಲಿ ಶುಕ್ರ ಪೂರ್ವಾಷಾಢ ನಕ್ಷತ್ರದಲ್ಲಿ ಬುಧನ ಜೊತೆ ಇದ್ದಾನೆ. ಬುಧನು ಸಹ ಪೂರ್ವಾಷಾಢ ನಕ್ಷತ್ರದಲ್ಲೇ ಇದ್ದಾನೆ. ಇದೇ ಸೀಕ್ರೆಟು.
ಯಾವುದೇ ಒಂದು ಮ ಜನ ಒಂದು ದಂಪತಿಗಳು ಅವಳಿ ಮಕ್ಕಳಾಗಬೇಕಂದ್ರೆ ಆ ಪಂಚಮದಲ್ಲಿ ಒಂದೇ ನಕ್ಷತ್ರದಲ್ಲಿ ಎರಡು ಗ್ರಹಗಳಿರಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಆ ಗ್ರಹಗಳಿಗೆ ಕೆಟ್ಟ ದೃಷ್ಟಿ ಇರಬಾರದು, ಅಷ್ಟಮಾಧಿಪತಿ ದೋಷ ಬರಬಾರದು. ಹಾಗಾಗಿ ಇಲ್ಲಿ ಬುಧ ಬಂದು ಎರಡು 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 ಮತ್ತು ಹನ್ನೊಂದರ ಮನೆಯ ಅಧಿಪತಿಯಾಗಿ ಶುಕ್ರ ಜೊತೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಒಂದೇ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ. ಮತ್ತು ಈ ಒಂದು ಪಂಚಮಕ್ಕೆ ಗುರುವಿನ ಐದನೇ ದೃಷ್ಟಿ ನೋಡಿ, ಇಲ್ಲಿಂದ ಗುರು ಐದನೇ ಮನೆ ನೋಡ್ತಾನೆ, ಪಂಚಮ ದೃಷ್ಟಿಯಲ್ಲಿ ನೋಡ್ತಾನೆ. ಸೊ ಗುರು ಒಂದು ಪುತ್ರಕಾರಕ, ಆಮೇಲೆ ಪುತ್ರ ಸ್ಥಾನಕ್ಕೂ ಅಧಿಪತಿಯಾಗಿ ಗುರು ಒಂದರಲ್ಲಿರೋದ್ರಿಂದ ಇದೇನಾಗಿದೆ, ಈ ಜಾತಕದ ಹೆಣ್ಣು ಮಗು ಹೆಣ್ಣಿನ ಹೆಣ್ಣು ಮಗುವಿಗೆ ಎರಡು ಅಂದ್ರೆ ಅವಳಿ ಜವಳಿ ಅವಳಿ ಮಕ್ಕಳು ಎರಡು ಗಂಡು ಮಕ್ಕಳಾಗಿದೆ. ಯಾಕಂದ್ರೆ ಶುಕ್ರ ಮತ್ತೆ ಬುಧ ಒಂದೇ ನಕ್ಷತ್ರದಲ್ಲಿ ಆ ಗುರುವಿನ ದೃಷ್ಟಿಗೆ ಒಳಪಟ್ಟು ಪಂಚಮದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಮತ್ತು ನೋಡಿ, ಇದು ಈ ಒಂದು ರಾಶಿ ಇದೆಯಲ್ಲ, ಇದು ಧನುರ್ ರಾಶಿ, ಇದು ದ್ವಿಸ್ವಭಾವ ರಾಶಿ ಅಂತ. ದ್ವಿಸ್ವಭಾವ ಅಂದ್ರೆ ಎರಡು, ದ್ವಿ ಅಂದ್ರೆ ಎರಡು. ಮತ್ತೆ ನೋಡಿ, ಇದು ಇದು ಸಿಂಹರಾಶಿ, ಇದು ಬಂದು ಸ್ಥಿರ ರಾಶಿ, ಇದು ಕನ್ಯಾ ರಾಶಿ ಚ ಚರರಾಶಿ, ಇದು ತುಲಾ ರಾಶಿ ಬಂದು ಮತ್ತೆ ದ್ವಿಸ್ವಭಾವ ರಾಶಿ. ಮತ್ತೆ ವೃಶ್ಚಿಕ ರಾಶಿ ಬಂದು ಇದು ಬಂದು ಸ್ಥಿರ ರಾಶಿ, ಧನುರ್ ರಾಶಿ ಬಂದು ಚರರಾಶಿ, ದ್ವಿಸ್ವಭಾವ ರಾಶಿ. ಮತ್ತೆ ಮಕರ ಬಂದು ಚರರಾಶಿ ಆಗುತ್ತೆ, ಮತ್ತೆ ಕುಂಭ ಬಂದು ಸ್ಥಿರ ಆಗುತ್ತೆ, ಮತ್ತೆ ಮೀನ ಬಂದು ದ್ವಿಸ್ವಭಾವ ಆಗುತ್ತೆ. ಹಾಗೆ ನೋಡ್ಕೋಬೇಕು. ಮೇಷದಿಂದ ಸ್ಟಾರ್ಟ್ ಆಗುತ್ತೆ. ಮೇಷ ಬಂದು ಚ ಚರರಾಶಿ, ವೃಷಭ ಬಂದು ಸ್ಥಿರ ರಾಶಿ, ಮಿಥುನ ಬಂದು ದ್ವಿಸ್ವಭಾವ ರಾಶಿ. ದ್ವಿಸ್ವಭಾವ ಅಂದರೆ ಎರಡು ಎರಡು ಗುಣಗಳು ಇರ್ತಕ್ಕಂಥ ಒಂದು ಎರಡು ಫಲ ಇರ್ತಕ್ಕಂಥ ಒಂದು ರಾಶಿ ಅಂತ ತಿಳ್ಕೊಬೇಕಿಲ್ಲ ನಾವು. ಇದು ಧನುರ್ರಾಶಿ ಬಂದು ದ್ವಿಸ್ವಭಾವ ರಾಶಿ ಆಗಿರೋದ್ರಿಂದ ಎರಡು ಮಕ್ಕಳ ಯೋಗ. ಪುತ್ರ ಐದನೇ ಮನೆ, ಪುತ್ರ ಸಂತಾನ ಮನೆ ದ್ವಿಸ್ವಭಾವ ರಾಶಿಗೆ ಭಾವ ಬಂದಿರತಕ್ಕಾಗಿರೋದ್ರಿಂದ ಅದರಲ್ಲೂ ಎರಡು ಗ್ರಹಗಳು ಶುಕ್ರ ಮತ್ತು ಬುಧ ಫ್ರೆಂಡ್ಸ್ ಅವರು, ಲಕ್ಷ್ಮೀನಾರಾಯಣ ಯೋಗ ಅಂತ ಎರಡು ಒಂದೇ ಗ್ರಹ, ಶುಕ್ರ ಮತ್ತು ಬುಧ ಒಂದೇ ಮನೆಯಲ್ಲಿದ್ದರೆ ಅದರಲ್ಲೂ ಒಂದೇ ನಕ್ಷತ್ರದಲ್ಲಿ ಎರಡು ಗ್ರಹಗಳು ಪಂಚಮದಲ್ಲಿ ಇರೋದ್ರಿಂದ ಆ ಪಂಚಮಕ್ಕೆ ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ ಪಂಚಮಾಧಿಪತಿ ಗುರು ಲಗ್ನದಲ್ಲಿ ಕೇಂದ್ರ ಸ್ಥಾನದಲ್ಲಿ ತುಂಬಾ ಬಲಾಢ್ಯರಾಗಿರೋದ್ರಿಂದ ಈ ಈ ಜಾತಕದ ಆಕೆಗೆ ಆ ಎರಡು ಗಂಡು ಮಕ್ಕಳು ಅವಳಿ ಮಕ್ಕಳು ಒಂದೇ ಸಮಯಕ್ಕೆ ಆಗಿದೆ. ಪುತ್ರ ಯೋಗ ಅಂತೀವ, ಸಂತಾನ ಯೋಗ ತುಂಬ ಶ್ರೇಷ್ಠವಾಗಿ ತುಂಬ ಬಲವಾಗಿ ಆಗಿದೆ. ಈ ರೀತಿ ನೋಡ್ಕೊಬೇಕು ನಾವು. ಒಂದ್ ವೇಳೆ ಒಂದೇ ಗ್ರಹ ಒಂದು ಒಂದೇ ಸಂತಾನ ಆಗಿದ್ರು ಇದು ಒಂದು ಗ್ರಹ ಚೇಂಜ್ ಆಗಿರ್ಬೇಕಾಗಿತ್ತು, ಅಥವಾ ಇಲ್ಲಿ ಯಾವುದಾದ್ರೂ ಗ್ರಹ ಇಲ್ಲದೇ ಇದ್ರೂ ಮಗು ಆಗ್ತಾಯಿತ್ತು, ಬಟ್ ಒಂದಾಗ್ತಾ ಇತ್ತು. ಎರಡರಲ್ಲಿ ಒಂದಿದ್ರೆ ಒಂದಾಗ್ತಾ ಇತ್ತು. ಅಕಸ್ಮಾತು ಎರಡು ಗ್ರಹಗಳು ಇಲ್ಲ ಅಂದಿದ್ರು ಗುರುವಿನ ದೃಷ್ಟಿ ಇರೋದ್ರಿಂದ ಪಂಚಮಾಧಿಪತಿ ಕೇಂದ್ರದಲ್ಲಿರೋದ್ರಿಂದ ಒಂದು ಮಗು ಅಂತೂ ಕಂಡಲ್ ಕಂಪಲ್ಸರಿ ಆ ಟೈಮಿಗೆ ಆಗ್ತಾ ಇತ್ತು. ಇದು ಸಂತಾನಕ್ಕೆ ಸಂಬಂಧಪಟ್ಟಿದ್ದ ಒಂದು ಚಿಕ್ಕ ವಿಚಾರ. ಆಮೇಲೆ ಈ ಪಂಚಮಕ್ಕೆ ಯಾವುದೇ ಕೆಟ್ಟ ದೃಷ್ಟಿ ಇರಬಾರ್ದು. ನೋಡಿ, ಈ ಪಂಚಮಕ್ಕೆ ಕುಜನ ದೃಷ್ಟಿ ಇಲ್ಲ, ಶನಿಯ ದೃಷ್ಟಿ ಇಲ್ಲ, ಚಂದ್ರನ ಕೆಟ್ಟ ದೃಷ್ಟಿನೂ ಇಲ್ಲ. ಬರೀ ಗುರುವಿನ ಒಂದು ಪಂಚಮ ಶುಭ ದೃಷ್ಟಿ ಬಿಟ್ಟರೆ ಬೇರೆ ಯಾವ ಗ್ರಹಗಳ ಕೆಟ್ಟ ದೃಷ್ಟಿ ಇಲ್ಲದ ಕಾರಣ ಪಂಚಮ ಸ್ಥಾನ ಶುದ್ಧವಾಗಿ ಪಂಚಮ ಸ್ಥಾನಕ್ಕೆ ಅತಿ ಹೆಚ್ಚು ಬಲ ಬಂದು ಎರಡು ಮಕ್ಕಳು ಶುಕ್ರ ಮತ್ತು ಬುಧ ಇವೆರಡು ಮಕ್ಕಳ ಯೋಗ ಕೊಟ್ಟು ಈಕೆಗೆ ಅವಳಿ ಮಕ್ಕಳು ಆಗುವಂಥ ಈ ಒಂದು ರಾಜಯೋಗ ತಂದುಕೊಟ್ಟಿದೆ. ನಿಮ್ಮ ಜಾತಕದಲ್ಲಿ ನೋಡ್ಕೋಬೋದು. ಅಂದರೆ ಒಂದೇ ನಕ್ಷತ್ರದಲ್ಲಿರಬೇಕು, ದ್ವಿಸ್ವಭಾವ ರಾಶಿಯಾಗಿರಬೇಕು. ಕೆಲವು ಸ್ಥಿರ ಮತ್ತು ಚರನಕ್ಷತ್ರ ಚರರಾಶಿಗಳಲ್ಲಿ ಆಗೋದು ತುಂಬ ಕಷ್ಟ ಆಗುತ್ತೆ. ಮತ್ತು ಆ ಶುಭ ಗ್ರಹಗಳ ದೃಷ್ಟಿ, ಕೆಟ್ಟ ಗ್ರಹಗಳ ದೃಷ್ಟಿ ಎಲ್ಲ ನೋಡ್ಕೋಬೇಕು. ಕೆಟ್ಟ ಗ್ರಹ ದೃಷ್ಟಿ ಎಲ್ಲ ಇದ್ದರೆ ಆಗೋದಿಲ್ಲ, ಅವೆಲ್ಲ ನೋಡ್ಕೋಬೇಕು ನಾವು. ನೋಡ್ಕೊಂಡಾಗ ನಮ್ಗೆ ಇದು ಸಿಗ್ಬಿಡುತ್ತೆ ಈ ಒಂದು ಇದು. ಇದು ಇವತ್ತಿನ ವಿಚಾರ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ನಾ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರ್ಯಾರಿಗೆ ಈ ಥರ ಮಕ್ಕಳಾಗಿದೆ, ಅವಳಿ ಮಕ್ಕಳಿದೆ ಅವರೆಲ್ಲ ಕಮೆಂಟ್ ಮಾಡಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತಷ್ಟು ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂದರೆ ನಮಗೆ ಸ್ಪೂ ಬೇರೆ ಬೇರೆ ವಿಡಿಯೋ ಮಾಡೋದಕ್ಕೆ ನಮಗೆ ಇದಾಗೋದಿಲ್ಲ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ ಗೆಳೆಯರೇ.